ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಶ್ರೀ ಮಹಾವೀರ ಭಗವಾನ ಕಿ ಜೈ ಹೋ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಸಕಲ ಕೀರ್ತಿ ಮಹಾರಾಜ ಕಿ ಜೈ ಹೋ. ಮುನಿಶ್ರೀ ಮಹಾನಸಾಗರ ಮಹಾರಾಜ ಕಿ ಜೈ ಹೋ. ಮುನಿಶ್ರೀ ವಿದಿತ ಸಾಗರ ಮಹಾರಾಜ ಕಿ ಜೈ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ನಾವು ಶ್ರೀ ಮಹಾವೀರ ಪುರಾಣ ಎಂಬ ಸ್ವಾಧ್ಯಾಯದಲ್ಲಿ ಅಂತಿಮ ಕೊನೆಯ ಅಧ್ಯಾಯದಲ್ಲಿ ಭಗವಾನ್ ಮಹಾವೀರರ ವಿಹಾರ, 34 ಅತಿಶಯಗಳು, 8 ಪ್ರಾತಿಹಾರ್ಯಗಳು, 4 ಅನಂತ ಚತುಷ್ಟಯ ಹಾಗೂ ರಾಜ ಶ್ರೇಣಿಕನು ಸಮವಸರಣದಲ್ಲಿ ಪ್ರವೇಶ, ಅವನು ಪ್ರಶ್ನೆಗಳಿಗೆ ಉತ್ತರಿಸಿದ್ದು ಹಾಗೂ ಕಾರ್ತಿಕ ಕೃಷ್ಣ ಅಮಾವಾಸ್ಯೆಯಂದು ಮಹಾವೀರ ಭಗವಾನರು ನಿರ್ವಾಣರಾದರು ಹಾಗೂ ನಿರ್ವಾಣ ಕಲ್ಯಾಣ ಪೂಜೆ, ಗೌತಮ ಸ್ವಾಮಿಗೆ ಕೇವಲ ಜ್ಞಾನ ಪ್ರಾಪ್ತಿಯಾಯಿತು ಎಂದು ನಾವು ಹಿಂದಿನ ಸಂಚಿಕೆಯಲ್ಲಿ ತಿಳಿದುಕೊಂಡಿದ್ದೇವೆ. ಈಗ ಈ ಗ್ರಂಥದ ಉಪಸಂಹಾರ ಇವತ್ತು ಮಾಡಲು ಇದ್ದೇವೆ. ಶ್ರೀ ಜಿನೇಂದ್ರ ಮಹಾವೀರರು ಗುಣಗಳ ಸಾಗರ ಇದ್ದರು. ವೀರಪುರುಷರ ಮೂಲಕ ಪೂಜಿಸುತ್ತಿದ್ದರು.
ವೀರ ಪುರುಷರಿಗೆ ಇವರೊಬ್ಬರೇ ಆಧಾರ ಹಾಗೂ ಆಶ್ರಯದಾತರಾಗಿದ್ದರು. ಇವರ ಮೂಲಕ ಮೋಕ್ಷರೂಪಿ ಪರಮ ಸುಖವು ಪ್ರಾಪ್ತವಾಗಬಹುದಾಗಿದೆ. ಪಾಪಗಳನ್ನು ಸಂಪೂರ್ಣವಾಗಿ ನಾಶಗೊಳಿಸುವ ಸಲುವಾಗಿ ಮಹಾವೀರ ಪ್ರಭುಗಳು ಅತ್ಯಂತ ಶೂರಾಗ್ರಣಿ ಮಹಾಯೋಧರಾಗಿದ್ದರು. ಅವರ ಬಲವು ಅಪರಿಮಿತವಾಗಿತ್ತು. ಅರ್ಹಂತ ಮಹಾವೀರ ಪ್ರಭುಗಳನ್ನು ನಾನು ದಿನಾಲೂ ಕೋಟಿ ಕೋಟಿ ಸಲ ನಮಸ್ಕರಿಸುತ್ತೇನೆ, ಪ್ರಾರ್ಥಿಸುತ್ತೇನೆ. ನನ್ನ ಅಚಲ ಚಿತ್ತವು ಅವರ ಚರಣ ಕಮಲಗಳಲ್ಲಿಯೇ ಇರಲಿ. ಹೇ ಮಹಾವೀರ ಪ್ರಭು, ದಯಾಪೂರ್ವಕವಾಗಿ ತಾವು ನಮ್ಮನ್ನು ಸಹ ನಿಮ್ಮ ಸಮಾನವಾಗಿ ವೀರರನ್ನಾಗಿ ಮಾಡಿರಿ. ಈ ಪ್ರಕಾರ ಅನೇಕ ಸಲ ಪ್ರಾರ್ಥನೆ ಮಾಡಿದ ಬಳಿಕ ಗ್ರಂಥಕಾರ ಕವಿ ಹೇಳುತ್ತಾರೆ, ನಾನು ಭಕ್ತಿ ವಶದಿಂದ ಚಾರಿತ್ರ ರಚನೆ ಮಾಡುವ ಉದ್ದೇಶ ಹೊಂದಿ ನತಮಸ್ತಕನಾಗಿ ಮಹಾವೀರ ಪ್ರಭುಗಳ ಚರಣಕಮಲಗಳಿಗೆ ನಮಸ್ಕರಿಸುತ್ತೇನೆ. ಭಕ್ತಿಪೂರ್ವಕವಾಗಿ ಪ್ರಭುಗಳ ಉತ್ತಮೋತ್ತಮ ಗುಣಗಳ ಪ್ರಶಂಸೆಯನ್ನು ಹಾಗೂ ಸ್ತುತಿಯನ್ನು ಮಾಡುತ್ತೇನೆ. ಪವಿತ್ರ ಭಾವನೆಗಳ ಮೂಲಕ ಶ್ರದ್ಧೆಯ ವಶನಾಗಿ ಪ್ರಭುಗಳನ್ನು ಅನೇಕ ಸಲ ಪೂಜಿಸುತ್ತೇನೆ. ಶ್ರೀ ಮಹಾವೀರ ಪ್ರಭುಗಳು ಸಮ್ಯಕ್ ದರ್ಶನ ಮುಂತಾದ ಮೂರು ರತ್ನಗಳನ್ನು ಹಾಗೂ ಅವುಗಳ ಉತ್ಪತ್ತಿ ಮತ್ತು ಬೇರೆ ಶುಭ ಸಾಧನೆಗಳನ್ನು ಹಾಗೂ ಸಮಯವನ್ನು ಮೋಕ್ಷ ಪ್ರಾಪ್ತಿಯ ಅಭಿಲಾಷೆಯಿಂದ ಧಾರಣ ಮಾಡಿದಾಗಿದೆ. ಹೇ ಪ್ರಭು, ನನ್ನನ್ನು ಸಹ ಈ ಲೋಕ ಹಾಗೂ ಪರಲೋಕದಲ್ಲಿ ಮುಕ್ತಿಯ ಸಂಪೂರ್ಣ ಸಾಧನೆಗಳನ್ನು ದಯಪಾಲಿಸಿ ಅನುಗ್ರಹಿಸಿ ದೇವ.
ತಾವು ಪರಮ ಉತ್ತಮ ಧ್ಯಾನರೂಪಿ ತೀಕ್ಷ್ಣ ದೃಷ್ಟಿಯಿಂದ ಕರ್ಮರೂಪಿ ಮಹಾಶತ್ರುಗಳನ್ನು ನಾಶಗೊಳಿಸಿದ್ದೀರಿ. ಸಹಜವಾಗಿ ಮೋಕ್ಷ ಪದವಿಯನ್ನು ಪಡೆದಿದ್ದೀರಿ. ಹೇ ಜಿನೇಂದ್ರ ಪ್ರಭುವೇ, ಇಂದ್ರಿಯ ರೂಪಿ ಕಳ್ಳರಿಂದ ನನ್ನನ್ನು ರಕ್ಷಿಸಿರಿ, ಉಳಿಸಿರಿ. ಈ ಕಳ್ಳರನ್ನು ಶೀಘ್ರವಾಗಿ ನಾಶಗೊಳಿಸಲು ಶಕ್ತಿ ನೀಡಿರಿ. ಅದರಿಂದ ನಾವು ಸಹ ಮೋಕ್ಷ ಪ್ರಾಪ್ತಿಯ ಅಧಿಕಾರಿಯಾಗುತ್ತೇವೆ ಮುಂತಾಗಿ ಬೇಡಿಕೊಳ್ಳುತ್ತಾರೆ. ಮಹಾವೀರ ಪ್ರಭುಗಳು ಮೂರು ಲೋಕಗಳಿಂದ ಪ್ರಶಂಸಿಸಲ್ಪಟ್ಟರು. ಅನಂತ ನಿರ್ಮಲ ಕೇವಲ ಜ್ಞಾನ ಮುಂತಾದ ಉತ್ತಮ ಗುಣಗಳನ್ನು ಪ್ರಾಪ್ತ ಮಾಡಿಕೊಂಡರು. ಆ ಗುಣಗಳನ್ನು ನಮಗೂ ದಯಪಾಲಿಸಿರಿ. ಪ್ರಭುಗಳು ಮುಕ್ತಿರೂಪಿ ಕುಮಾರಿಯನ್ನು ವಿಧಿಪೂರ್ವಕವಾಗಿ ಸ್ವೀಕಾರ ಮಾಡಿದ್ದಾರೆ. ನಮಗೂ ಸಹ ಸುಖಶಾಂತಿಯ ಸಲುವಾಗಿ ನಿರ್ಮಲ ಹಾಗೂ ಅನಂತ ಮುಕ್ತಿಯನ್ನು ನೀಡಲಿ. ಗ್ರಂಥಕಾರ ಕವಿ ಮತ್ತೆ ಆತ್ಮ ನಿವೇದನ ಮಾಡಿಕೊಳ್ಳುತ್ತಾರೆ. ಈ ಪವಿತ್ರ ಗ್ರಂಥದ ರಚನೆಯನ್ನು ನಾನು ಕೀರ್ತಿ, ಪೂಜಾ, ಪ್ರತಿಷ್ಠೆ ಮುಂತಾದವುಗಳ ಆಸೆಯಿಂದ ಬಿದ್ದು ಮಾಡಿಲ್ಲ. ಅಭಿಮಾನ ವಶನಾಗಿ ಕವಿತ್ವದ ಚತುರತೆಯನ್ನು ತೋರಿಸಲು ಸಹ ಮಾಡಲಿಲ್ಲ. ಕೇವಲ ನನ್ನ ಧರ್ಮಬುದ್ಧಿಯ ಪ್ರೇರಣೆಯಿಂದ ಈ ಕಾರ್ಯವನ್ನು ಮಾಡಿದ್ದೇನೆ. ಇದರಿಂದ ಭವ್ಯ ಜೀವಿಗಳಿಗೆ ಉಪಕಾರವಾಗಲಿ ಮತ್ತು ನನ್ನ ಕರ್ಮಗಳು ನಾಶವಾಗಲಿ. ಪ್ರಭುಗಳ ಅಸಂಖ್ಯ ಉತ್ತಮ ಗುಣಗಳ ಮಾಲೆಯಲ್ಲಿ ಇದನ್ನು ಪುಣಿಸಿ ಈ ಪರಮ ಪವಿತ್ರ ಚರಿತ್ರೆಯನ್ನು ಸಕಲ ಕೀರ್ತಿ ಗಣಿಯು ರಚಿಸಿದ್ದಾರೆ.
ಇದು ಪ್ರಭುವಿನ ಗುಣಗಳ ಕಥೆಯಾಗಿರುವ ಕಾರಣ ಇದು ದೋಷರಹಿತವಾಗಿದೆ. ಆದರೂ ಸಹ ಒಂದು ವೇಳೆ ನನ್ನ ಅಜ್ಞಾನದಿಂದ ಎಲ್ಲಿಯಾದರೂ ದೋಷಗಳು ಉಳಿದುಕೊಂಡಿದ್ದರೆ, ಅಸಂಬದ್ಧವಾಗಿ ಹೇಳಿದ್ದರೆ, ಓದುಗರು ಹಾಗೂ ಕೇಳುವವರು ಉದಾರ ಬುದ್ಧಿಯಿಂದ ನನ್ನನ್ನು ಕ್ಷಮಿಸಿರಿ ಹಾಗೂ ಇದನ್ನು ಶುದ್ಧಿಗೊಳಿಸಿಕೊಂಡು ಧಾರಣೆ ಮಾಡಿರಿ. ನನ್ನ ಅಲ್ಪ ಜ್ಞಾನದಿಂದ ಅಸಂಬದ್ಧತೆಯು ಅಕ್ಷರ ಸಂಧಿ ಹಾಗೂ ಮಾತ್ರಾದಿ ದೋಷಗಳು ಉಂಟಾಗಿದ್ದರೆ ಕ್ಷಮಿಸಿರಿ. ಈ ಪರಮ ಪವಿತ್ರ ಗ್ರಂಥವನ್ನು ಯಾರು ಓದುವರು ಅಥವಾ ಕೇಳುವರು ಅಥವಾ ಓದಿಸುವರು ಹಾಗೂ ಸಂಪೂರ್ಣ ಭಾರತದಲ್ಲಿ ಪ್ರಚಾರಗೊಳಿಸುವ ಅಭಿಪ್ರಾಯದಿಂದ ಸ್ವತಃ ಬರೆದು ಅಥವಾ ಬರೆಸಿ ಪ್ರಕಾಶಗೊಳಿಸುವರು, ಅವರು ಪುಣ್ಯಾತ್ಮರೆಂದು ಕರೆಯಲ್ಪಡುತ್ತಾರೆ ಮತ್ತು ಜ್ಞಾನ ದಾನದ ಪ್ರಭಾವದಿಂದ ಸಂಸಾರದ ಸರ್ವೋತ್ತಮ ಸುಖಗಳನ್ನು ಅನುಭವಿಸಿ ಕೊನೆಯಲ್ಲಿ ಕೇವಲ ಜ್ಞಾನವನ್ನು ಪಡೆಯುತ್ತಾರೆ. ಮಹಾವೀರ ಪ್ರಭುಗಳು ಗುಣಗಳ ಸಮುದ್ರವೇ ಇದ್ದಾರೆ. ಧರ್ಮ ರತ್ನದ ಉತ್ಪತ್ತಿ ಸ್ಥಾನವಾಗಿದ್ದಾರೆ. ಭವ್ಯ ಜೀವಿಗಳಿಗೆ ಇವರು ಒಬ್ಬರೇ ಶರಣು ಇದ್ದಾರೆ. ಇಂದ್ರ ಮುಂತಾದ ದೇವತೆಗಳ ಮೂಲಕ ಪೂಜಿಸಿದ್ದಾರೆ. ಸ್ವರ್ಗ ಮೋಕ್ಷದ ಮೂಲ ಕಾರಣರಿದ್ದಾರೆ. ಎಲ್ಲಿಯ ತನಕ ಈ ಭೂಮಿಯ ಮೇಲೆ ಕಾಲದ ಕೊನೆಯಾಗುವುದಿಲ್ಲವೋ ಅಲ್ಲಿಯ ತನಕ ಆ ಪ್ರಭುವಿನ ಈ ಉತ್ತಮ ಹಾಗೂ ಪವಿತ್ರ ಚಾರಿತ್ರವು ಆರ್ಯಖಂಡದ ಎಲ್ಲ ಸ್ಥಳಗಳಲ್ಲಿ ಪ್ರಚಾರವಾಗಲಿ, ಪ್ರಸಿದ್ಧಿಯಾಗಲಿ ಮತ್ತು ಸ್ಥಾಪಿತವಾಗಲಿ. ಇದುವೇ ನನ್ನ ಮನೋಬಯಕೆಯಾಗಿದೆ. ಪ್ರಭುಗಳು ಸ್ವರ್ಗ ಹಾಗೂ ಮೋಕ್ಷ ನೀಡುವಂತಹ ನಿರ್ದೋಷ ಅಹಿಂಸಾಮಯ ಉತ್ತಮ ಧರ್ಮದ ಉಪದೇಶವನ್ನು ಮುನಿ ಶ್ರಾವಕರ ಭೇದದಿಂದ ಮಾಡಲಾಗಿದೆ.
ಆ ಪರಮ ಸುಖದಾಯಕವಾದ ಧರ್ಮವು ಎಲ್ಲಿಯ ತನಕ ನಿಶ್ಚಯ ರೂಪವಾಗಿ ಇರುತ್ತದೋ, ಎಲ್ಲಿಯ ತನಕ ಈ ಭೂಮಂಡಲದ ಮೇಲೆ ಸೂರ್ಯ ಚಂದ್ರರಿರುತ್ತಾರೆ, ಪವಿತ್ರ ಧರ್ಮದ ಉಪದೇಶ ನೀಡುವ ಹಾಗೂ ವ್ಯಾಖ್ಯಾನ ಮಾಡಿದ ಶ್ರೀ ಮಹಾವೀರ ಪ್ರಭುವನ್ನು ನಾನು ಮೇಲಿಂದ ಮೇಲೆ ನಮಸ್ಕರಿಸುತ್ತೇನೆ. ಅವರು ನನ್ನ ವಿಶ್ವಭ್ರಮಣವನ್ನು ಬೇಗನೆ ನಾಶಗೊಳಿಸಲಿ. ಬಹಳ ವಿಸ್ತಾರಕ್ಕೆ ಹೋಗದೆ ಇಷ್ಟೇ ರಚನೆಯನ್ನು ನನ್ನಿಂದ ಶ್ರದ್ಧಾಭಕ್ತಿ ಪೂರ್ವಕವಾಗಿ ರಚಿಸಿದ್ದೇನೆ ಎಂದು ಗ್ರಂಥಕಾರರು ಹೇಳುತ್ತಿದ್ದಾರೆ. ಶ್ರೀ ಮಹಾವೀರ ಪ್ರಭುಗಳು ತಮ್ಮ ಸಮಾನವಾಗಿ ಅದ್ಭುತ, ಅನುಪಮ ಹಾಗೂ ಸರ್ವೋತ್ತಮ ಗುಣಗಳನ್ನು ನಮಗೂ ದಯಪಾಲಿಸಲಿ. ಈ ಚರಿತ್ರದಲ್ಲಿ ಗ್ರಂಥ ಸಂಖ್ಯೆಯ ಅನುಸಾರವಾಗಿ ಒಟ್ಟು 3035 ಶ್ಲೋಕಗಳ ಅನುವಾದ ಇರುತ್ತದೆ. ಶ್ರೀ ಮಹಾವೀರ ಭಗವಾನ ಕಿ ಜಯ ಹೋ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಸಕಲ ಕೀರ್ತಿ ಮಹಾರಾಜ ಕಿ ಜಯ ಹೋ. ಮೂರು ಕಡಿಮೆ 9 ಕೋಟಿ ಮುನಿರಾಜ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ.